ಈಗ ಆ, ಮೊನ್ನೆ ದುಡ್ಡು ಆ, ಕ ತಗೊಂಡು ಇವರು ಓಡೋಗಿದ್ದ ರೀತಿ ಚೈತ್ರ ಅವ್ರದ್ದು, ಅದೆಲ್ಲ ಒಂಥರ ನೋಡುವಾಗ ಅಬ್ಬಬ್ಬ ಅಂತ ಅನ್ಸುತ್ತೆ. ಆ್ಯಂಡ್ ಅವ್ರ ತಲೆ ತಿರುಗಿ ಬಿದ್ದ ರೀತಿ ಬಗ್ಗೆ ಜನ ಮಾತನಾಡ್ಕೊಳ್ತಾರೆ, ಇದು ಬೇಕು ಅಂತ ಅವರು ಮಾಡಿದ್ದು, ಒಂದು ವೇಳೆ ಅವರು ಜೈಲಿಗೆ ಹೋಗ್ಬಿಡ್ತಾರೆ ಅಂತ ಹೇಳಿ ತಲೆ ತಿ- ತಿರುಗಿ ಬಿದ್ದರು ಅಂತ ಹೇಳಿ. ಇದೆಲ್ಲವೂ ಕೂಡ ನೀವು ನೇರವಾಗಿ ಕಂಡಿದ್ದೀರ. ನಾವು ನೋಡೋದು ಟ್ವೆಂಟಿ, ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತೀರಾ, ನಾವು ಒಂದೂವರೆ ಗಂಟೆ ನೋಡ್ತೀವಿ. ಇದೆಲ್ಲವೂ ನೋಡಿದಾಗ ಆ, ಚೈತ್ರ ಅವ್ರ ಆ, ವ್ಯಕ್ತಿತ್ವ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಆ್ಯಂಡ್ ನೀವೆಲ್ಲರೂ ಅಕ್ಕ ಅಕ್ಕ ಅಂತ ಯಾಕೆ ಕರೀತೀರಿ ಅವ್ರನ್ನ ಅಂತ ಹೇಳಿ?
ಅಂದರೆ ಅದು ಸ್ಟಾರ್ಟಿಂಗಿಂದನೇ ಅದೊಂದು ಅವರು ಕುಂದಾಪುರ ಇದರಲ್ಲಿ ಎಲ್ಲ ಅಣ್ಣ ಅಕ್ಕ ಅಣ್ಣ ಅಕ್ಕ ಅಂತಲೇ ಜಾಸ್ತಿ ಮಾತಾಡೋದು.
ಹ್ಮ್ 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 ಹ್ಮ್
ಸೊ ಅದು ನಮಗೂ ನ್ಯಾಚುರಲಾಗಿ ನನಗೂ ಬಂದ್ಬಿಡ್ತು ಚೈತ್ರಕ್ಕ ಚೈತ್ರಕ್ಕ ಅಂತ.
ಹ್ಮ್
ಎಲ್ಲೋ ಚೈತ್ರ ಅಂತ ಕರೆಯೋಕ್ಕೆ ಮನಸ್ಸೇ ಬರಲಿಲ್ಲ.
ಹ್ಮ್
ಸೊ ಅದು ಅವ್ರಿಗೂ ಒಂಥರ ಸೌಂಡಿಂಗ್ ಇಷ್ಟ ಅಕ್ಕ ಅಂತ ಕರೆಯೋದು.
ಹ್ಮ್ ಹ್ಮ್
ಅಂದರೆ ಅವರು ಅವರು ಅವ್ರ ಊರಲ್ಲಿ ದೊಡ್ಡವರು ಚಿಕ್ಕವರು ಅಂತೆಲ್ಲ ಎಲ್ಲ ಅಣ್ಣ ಅಕ್ಕ ಎಲ್ಲ ಅಕ್ಕ ಅಂತ ಹಿಂಗೆ ಮಾತಾಡೋದು.
ಹ್ಮ್ ಅಕ್ಕ ಅಂತ, ಹೌದು.
ಸೊ ನನಗೂ ಅದು ಹಂಗೆ ಬಂತು.
ಹ್ಮ್
ಆ್ಯಂಡ್ ಎಲ್ಲೋ ಒಂದು ಕಡೆ ಅವ್ರಿಗೂ ಒಂದ್ಸಲಿ ನೀವು ತಪ್ಪಿಸ್ಕೊಬೋದು ಜೈಲಂತ, ಬಟ್ ಪದೇ ಪದೇ ಅದು ಆಬ್ವಿಯಸ್ಲಿ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು.
ಬಟ್ ಅದು ಅವ್ರು ಫೇಕಾಗಿ ಮಾಡಿದಾರಂತ ನಂಗೆ ಎಲ್ಲೂ ಅನಿಸಿಲ್ಲ. ಅವ್ರು ನಿಜವಾಗ್ಲೂ ಹುಷಾರಿರಲಿಲ್ಲ.
ಹ್ಮ್ ಹ್ಮ್
ಅವ್ರು ಆ್ಯಕ್ಚುಲಿ ನಾನೇ ಹೋಗಿ ನೋಡಿದ್ದೆ, ಬಾತ್ರೂಮ್ ಹತ್ರ ಎಲ್ಲ ವಾಮಿಟ್ ಮಾಡಿರೋದು ಅದೆಲ್ಲ ಇತ್ತು.
ಹ್ಮ್ ಹ್ಮ್
ಆ್ಯಂಡ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೇನೋ ಒಂಥರ ಮನಸ್ಸಿಗೆ ಏನೋ ಒಂಥರ ನೋವಾಗಿತ್ತು.
ಹ್ಮ್
ಆಮೇಲೆ ಎಲ್ಲೋ ಒಂಥರ ಗಿಲ್ಟ್ ಫೀಲಿಂಗು ಏನೋ ಒಂದು ಆಗಿತ್ತು ಶಿಶಿರ್ ಮತ್ತು ಅವ್ರ ಮಧ್ಯದಲ್ಲಿ ನಡೆದಿರೋ ವಿಷಯ.
ಹ್ಮ್
ಎಲ್ಲೋ ಒಂದು ಕಡೆ ಅವ್ರಿಗೂ ಒಂಥರ ಅನಿಸ್ತು, ಅಪ್ಪ ಏನಪ್ಪ ಇದು ಅಂತ.
ಹ್ಮ್ ಹ್ಮ್
ಸೊ ಎಲ್ಲೋ ಒಂದು ಆಮೇಲೆ ಅವ್ರು ಕಾನ್ಷಿಯಸ್ ಬಂದಿದ್ದೆ ಬೆಳಗ್ಗೆ ಅಂತ ಹೇಳ್ತಾರೆ.
ಹ್ಮ್
ಸೊ ಎಲ್ಲೂ ನಾಟಕ ಅಂತ ಅನಿಸಲ್ಲ.
ಹ್ಮ್
ಆ್ಯಂಡ್ ದುಡ್ಡು ಅಷ್ಟೊತ್ತಿಗೆ ಸರಿ ಹೋಗಿದ್ರು ಸರಿ ಹೋಗಿದ್ರು.
ಹ್ಮ್
ಆಮೇಲೆ ಅವ್ರಿಗೂ ಗೊತ್ತು, ಇಲ್ಲಿ ಬಂದಿದ್ದೀನಿ ಏನೋ ಒಂದು ಟಾರ್ಗೆಟ್ ಇಟ್ಕೊಂಡೇ ಬಂದಿದ್ದೀನಿ, ಇಲ್ಲಿ ಸುಮ್ಮನೆ ಬಂದು ಮಾತಾಡೋಕ್ಕೆ ಮಾತ್ರ ಬಂದಿಲ್ಲ, ನಂದು ಏನೋ ಒಂದು ಇದಿದೆ.
ಹ್ಮ್ ಹ್ಮ್
ಸೊ ಅವ್ರದ್ದೊಂದು ಗೇಮ್ ಪ್ಲ್ಯಾನ್ ಚೆನ್ನಾಗಿತ್ತು, ನೀಟಾಗಿ ಅದನ್ನು ತೊಗೊಂಡು ಇದು ಮಾಡಿದ್ರು ಆ ಪಾಯಿಂಟ್ಸ್ನ.
ಹ್ಮ್ ಓಕೆ.
ಆಮೇಲೆ ಅದನ್ನು ತೊಗೊಂಡೋಗಿ ಅವರು ತೊಗೊಂಡೋಗಿ ಓಡೋಗಿದ್ದು ಅದೆಲ್ಲ I think ಅವ್ರ ಎನರ್ಜಿ ಲೆವೆಲ್ ಚೆನ್ನಾಗಿತ್ತು, ವಾಪಸ್ ಸರಿ ಬಂದಿದ್ದರು.
ಹ್ಮ್ ಹ್ಮ್ ಓಕೆ.
ಬರೀ ಆ ಟೈಮಲ್ಲಿ ಮಾತ್ರ ಹಂಗಾಗಿದ್ದು ಅವರು.
ಗೌತಮಿಗೆ ಬಗ್ಗೆ ನೀವು ಅಬ್ಸರ್ವ್ ಮಾಡಿರಬಹುದು, ಮೇ ಬಿ ಸೋಷಿಯಲ್ ಮೀಡಿಯಾದಲ್ಲಿ ನಾಟಕ ಆಡ್ತಾರೆ, ನಾಟಕ ಮಾಡ್ತಿದ್ದಾರೆ, ಡೌರಾಣಿ ಈ ಥರದ್ದೆಲ್ಲವೂ ಕೂಡ ಪೇಜ್ಗಳು ಕ್ರಿಯೇಟ್ ಮಾಡಿಬಿಟ್ಟು ಅದರಲ್ಲಿ ಹಾಕೊಳ್ತಾ ಇದ್ದಾರೆ. ಅವರು ನಾಟಕ ಆಡ್ತಾ ಇದ್ದಾರಾ ಹಾಗಾದರೆ? ನಮಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ನೆಗೆಟಿವ್ ಮಾ ಬರೀ ಪಾಸಿಟಿವೇ ತುಂಬಿದ್ದಾರಾ ಹೇಗೆ ಅಂತ ಹೇಳಿ.
ಆ್ಯಕ್ಚುಲಿ ಬಂದಾಗಿಂದ ಆ್ಯಕ್ಚುಲಿ ನನ್ನದೇ ಜಾಸ್ತಿ ನೋಡ್ತೇನೆ, ಬೇರೆಯವ್ರದ್ದು ಯಾರು ಜಾಸ್ತಿ ಟು ಬಿ ಆನೆಸ್ಟ್ ಯಾರ್ದು ಅಷ್ಟು ಚೆಕ್ ಮಾಡಿಲ್ಲ, ಯಾಕಂದರೆ ನಿನ್ನೆ ಬಂದಿರೋದು.
ಹ್ಮ್
ಸೊ ನಂದೇ ನೋಡ್ತಾ ಇದೀನಿ ಯಾವ ಥರ ರೆಸ್ಪಾನ್ಸ್ ಇದೆ ಅಂತ. ಬಟ್ ಗೌತಮಿ ಅವ್ರ ಬಗ್ಗೆ I think ಅವ್ರು ಮಾತಾಡೋ ಸ್ಟೈಲ್ ಹಂಗೆ, ಅವ್ರು ಮಾತಾಡೋ ರೀತಿ ಹಂಗೆ, ಅವ್ರ ಅವ್ರ ನೇಚರ್ ಇರೋದೇ ಹಂಗೆ ಅಂತ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಸಾಫ್ಟಾಗಿ ಮಾತಾಡೋದು ಇಲ್ಲ ತುಂಬ ಪಾಲಿಶ್ಡಾಗಿ ಮಾತಾಡೋದು I think ಜನಕ್ಕೆ ಎಲ್ಲೋ ಒಂದು ಕಡೆ ನಾಟಕ ಅನಿಸುತ್ತೆ. ಬಟ್ ನಮಗೆ ಮನೇಲಿದ್ದವ್ರಿಗೆ ಎಲ್ಲೋ ಒಂದು ಕಡೆ ಅವ್ರು ಇರೋದೇ ಹಂಗೆ. ಯಾಕಂದರೆ ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಓಕೆ, ಬಟ್ ಐವತ್ತೈದು ದಿನ ನಾವು ಇರೋವರೆಗೂ ಅದು ಇಲ್ಲ ನೂರು ದಿನ ಅದು ಇಟ್ಕೊಂಡು ಮಾಡಬೇಕಂದ್ರೆ ಅದು ಅದು ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ನೇಚರೇ ಹಂಗೆ, ಅವ್ರು ಇರೋದೇ ಹಂಗೆ ಮೋಸ್ಟ್ಲಿ. ಆಮೇಲೆ ನನ್ನ ಏನು ಸೈಲೆಂಟ್ ಅಂತಾರೋ I think ನನಗಿಂತ ಇನ್ನೂ ಸ್ವಲ್ಪ ಸೈಲೆಂಟೇ.
ಹ್ಮ್
ನನ್ನ ನಾನಾದರೂ ಎಲ್ಲೋ ಒಂದು ಕಡೆ ಒಂದಷ್ಟು ಸ್ಟ್ಯಾಂಡ್ಸ್ಗಳು ತೊಗೊಂಡು ಮಾತಾಡಿದ್ದೀನಿ. ಬಟ್ ಅವ್ರು ಅವ್ರದ್ದು ನಾಮಿನೇಷನ್ ಅವ್ರ ವಿಷಯ ಅಂತ ಬಂದಾಗ ಮಾತ್ರ ಅವ್ರು ಮಾತಾಡಿದ್ದಾರೆ.
ಹ್ಮ್
ಬಟ್ I think ಅವ್ರ ನೇಚರ್ ಇರೋದೇ ಹಂಗೆ. ಬಟ್ ಈಗ ನಾನು ನೋಡ್ದಂಗೆ ಒಂದು ವಾರದಿಂದ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಾರೆ, ಪ್ರತಿಯೊಬ್ಬರ ಜೊತೆನೂ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ, ಎಲ್ಲೋ ಕಾಣಿಸ್ಕೊತಾ ಇದ್ದಾರೆ ಅಲ್ಲಲ್ಲಿ ಎಲ್ಲರ ಹತ್ರ ಮಾತಾಡಿಕೊಂಡು ಆಮೇಲೆ ಬೇರೆ ಇದರೆಲ್ಲ ತೊಡಗಿಸ್ಕೊತಾರೆ.
ಹ್ಮ್ ಹ್ಮ್
ಸೊ I think ಅವ್ರು ಚೇಂಜ್ ಆಗ್ತಾರೆ. ಆಮೇಲೆ ಇಲ್ಲಿ ಇವಾಗ I think ಇನ್ನೊಂದು ಆಟನೇ ಬೇರೆ ಥರನೇ ಶುರು ಆಗೈತೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.